ಮಹಾರಾಣಿ ಲಕ್ಷ್ಮೀ ಅಮ್ಮಣ್ಣಿ ಅನ್ನುವಂಥ ವ್ಯಕ್ತಿತ್ವ ಏನಿದೆ, ಕರ್ನಾಟಕ ಮತ್ತು ಭಾರತದ ವೀರ ಮಹಿಳೆಯರ ಸಾಲಿನಲ್ಲಿ ಇರಬೇಕಾದಂಥ ಒಂದು ವ್ಯಕ್ತಿತ್ವ, ಹೆಸರು. ಈ ಮೈಸೂರು ಇತಿಹಾಸ ಅನ್ನುವಾಗ ಟಿಪ್ಪು ಬರ್ತಾನೆ, ಟಿಪ್ಪು ಸತ್ತ ನಂತರ ಪೂರ್ಣಯ್ಯ ಹೆಸರು ಬರುತ್ತೆ, ದಿವಾನ್ ಪೂರ್ಣಯ್ಯ ಅಂತ ಹೇಳಿ. ಆದರೆ ಪ್ರಧಾನ್ ತಿರುಮಲ ರಾವ್ ಅನ್ನೋ ಹೆಸರು ಎಲ್ಲೂ ಬರೋದಿಲ್ಲ. ಮಹಾರಾಣಿ ಲಕ್ಷ್ಮೀ ಅಮ್ಮಣ್ಣಿಯವರು ಅವತ್ತು ನಿಲ್ಲದೆ ಇದ್ದಿದ್ರೆ ಈ ಒಡೆಯರ್ ವಂಶ, ಮೈಸೂರು ಒಡೆಯರ್ ವಂಶ ಅನ್ನೋದು ಏನಿದೆ ಅದು ಹೈದರಾಲಿ ಮತ್ತು ಟಿಪ್ಪು ಎದುರಿಗೆ ಖಂಡಿತ ಅದು ನಿಲ್ಲಕ್ಕೆ ಸಾಧ್ಯವೇ ಇರ್ತಿರ್ಲಿಲ್ಲ. ಒಡೆಯರ್ ವಂಶ ಇರಲಿಲ್ಲ ಮತ್ತು ಅದು ಟಿಪ್ಪು ವಂಶ ಮುಂದುವರೆದಿದ್ರೆ ಈ ಕರ್ನಾಟಕ ಅಂತ ನಾವೇನು ಕರಿತೀವಿ ಇದರ ಚರಿತ್ರೆ ಇತಿಹಾಸ ಬೇರೆ ದಿಕ್ಕಿಗೆ ತಿರುಗಿ ಹೋಗ್ತಿತ್ತು. ಬಹುಶಃ ನಾವು ಕರ್ನಾಟಕ ಸಂಸ್ಕೃತಿ, ಕನ್ನಡ ಸಂಸ್ಕೃತಿ ಏನು ಅಂತ ಕರಿತೀವಿ, ಅದು ಯಾವುದೂ ಉಳಿತಾ ಇರಲಿಲ್ಲ. ಈ ಪುಸ್ತಕ ಮುಚ್ಚಿಟ್ಟ ಕರ್ನಾಟಕ ಚರಿತ್ರೆ ಯಾಕೆ ಬರಿಬೇಕಾಗಿ ಬಂತು ನನಗೆ ಅಂತ ನಿಮಗೆಲ್ಲ ಗೊತ್ತು. ಸಿದ್ದರಾಮಯ್ಯ ಸರ್ಕಾರ, ಮೊದಲನೇ ಸರ್ಕಾರ ಇದ್ದಾಗ ಟಿಪ್ಪು ಜಯಂತಿ ಅಂತ ಆರಂಭ ಆಯಿತು. ಅದಕ್ಕೆ ಬಹಳಷ್ಟು ತೀವ್ರವಾಗಿ ಪ್ರತಿರೋಧಗಳು ಎದುರಾಗಿ ಬಂತು. ಅಲ್ಲಿವರೆಗೂ ನಾವು ಟಿಪ್ಪುವನ್ನು ಸ್ಕೂಲಲ್ಲಿ ಓದಿದಾಗೆಲ್ಲ ಟಿಪ್ಪು ಮೈಸೂರು ಹುಲಿ ಅಂತೆಲ್ಲ ಓದಿದ್ವು. ಈ ಬಹಳಷ್ಟು ವಿರೋಧಗಳು ಬರಲಿಕ್ಕೆ ಶುರುವಾದಾಗ ಒಬ್ಬ ಇತಿಹಾಸದ ಆಸಕ್ತ ವಿದ್ಯಾರ್ಥಿಯಾಗಿ ಈ ಇತಿಹಾಸವನ್ನು ಓದಬೇಕು ಅಂತ ಅಷ್ಟೇ ನಾನು ಮೊದಲಿಗೆ ಹೊರಟೆ. ಆ ಇತಿಹಾಸವನ್ನು ಓದ್ತಾ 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 ಹೋದಂಗೆ ನನಗೆ ಟಿಪ್ಪು ಬಗ್ಗೆ ಓದ್ತಾ ಹೋದೆ, ಆದರೆ ಟಿಪ್ಪುನ ಹುಡುಕೊಂಡು ಹೋದೆ. ನನಗೆ ಟಿಪ್ಪುನ ಹುಡುಕಾಟದಲ್ಲಿ ಸಿಕ್ಕೋರು ಮಹಾರಾಣಿ ಲಕ್ಷ್ಮೀ ಅಮ್ಮಣ್ಣಿಯವರು ಮತ್ತು ಪ್ರಧಾನ್ ತಿರುಮಲರಾವ್ ಅವರು ಪ್ರಮುಖವಾಗಿ ನನಗೆ ಕಾಣಿಸ್ಕೊಂಡ್ರು. ಬಹಳ ನನಗೆ ಆಶ್ಚರ್ಯವೂ ಅನ್ನಿಸ್ತು, ಬೇಸರವೂ ಅನ್ನಿಸ್ತು. ಟಿಪ್ಪುವನ್ನು ವೈಭವೀಕರಣ ಮಾಡೋದು ಅದು ಒಂದು ಲೆಕ್ಕ, ಆದರೆ ಮಹಾರಾಣಿ ಲಕ್ಷ್ಮೀ ಅಮ್ಮಣ್ಣಿ ಅನ್ನುವಂಥ ವ್ಯಕ್ತಿತ್ವ ಏನಿದೆ ಅದು ಕರ್ನಾಟಕ ಮತ್ತು ಭಾರತದ ವೀರ ಮಹಿಳೆಯರ ಸಾಲಿನಲ್ಲಿ ಇರಬೇಕಾದಂಥ ಒಂದು ವ್ಯಕ್ತಿತ್ವ, ಹೆಸರು. ಇವರು ಯಾಕೆ ನಮ್ಮ ಇತಿಹಾಸದಲ್ಲಿ ಕಾಣೋದಿಲ್ಲ ಅನ್ನೋದು ನನಗೆ ಬಹಳ ಕಾಡ್ತು. ಅದರ ಜೊತೆಗೆ ಈ ಮೈಸೂರು ಇತಿಹಾಸ ಅನ್ನುವಾಗ ಟಿಪ್ಪು ಬರ್ತಾನೆ, ಟಿಪ್ಪು ಸತ್ತ ನಂತರ ಪೂರ್ಣಯ್ಯ ಹೆಸರು ಬರುತ್ತೆ, ದಿವಾನ್ ಪೂರ್ಣಯ್ಯ ಅಂತ ಹೇಳಿ. ಆದರೆ ಪ್ರಧಾನ್ ತಿರುಮಲ ರಾವ್ ಅನ್ನೋ ಹೆಸರು ಎಲ್ಲೂ ಬರೋದಿಲ್ಲ. ತೀರಾ ಟಿಪ್ಪು ಈ ವಿರೋಧಿ ಹೋರಾಟಗಳು ತೀವ್ರವಾಗ್ತಾ ಹೋದಂಗೆ ಮಂಡ್ಯಮ್ಮ ಅಯ್ಯಂಗಾರರನ್ನು ಟಿಪ್ಪು ಏನು ಮಾಡ್ದ, ಅವ್ರನ್ನ ಕುಟುಂಬವನ್ನು ಸಾಯಿಸ್ದ, ಕಗ್ಗೊಲೆ ಮಾಡ್ದ, ಈ ವಿಷಯಗಳು ಮುನ್ನೆಲೆ ಬರ್ತಾ ಹೋಯ್ತು ಹೊರತು ಅದಕ್ಕೆ ಕಾರಣವಾಗಿದ್ದು ಏನು, ಆ ಮಂಡ್ಯಮ್ಮ ಅಯ್ಯಂಗಾರರ ಮೇಲೆ ಟಿಪ್ಪುಗೆ ಅಷ್ಟು ಕೋಪ ಬರಲಿಕ್ಕೆ ಕಾರಣ ಏನು, ಅವರು ಎಷ್ಟು ಕಾರಣೀಭೂತರಾಗಿದ್ದರು, ಎಂಥ ಒಂದು ಮಹಾರಾಣಿ ಲಕ್ಷ್ಮೀ ಅಮ್ಮಣ್ಣಿಯವರಿಂದ ಎಂಥ ಶಕ್ತಿಯಾಗಿ ಅವ್ರು ನಿಂತಿದ್ರು ಅನ್ನುವಂಥ ವಿಷಯಗಳು ಬರಲಿಲ್ಲ ಅನ್ನೋದು ನನಗೆ ಒಂದು ಕಾಡ್ತಾ ಇತ್ತು. ಈ ಎರಡು ವಿಷಯಗಳನ್ನು ಇಟ್ಕೊಂಡು ನಾವು 2017 ಆರಂಭ ಮಾಡಿದಂಥ ಈ ಅಧ್ಯಯನ ನಂತರ ಇದಕ್ಕೊಂದು ಪುಸ್ತಕ ರೂಪವನ್ನು ಕೊಡಬೇಕು ಅಂತ ಹೇಳಿ ಸ್ಟಾರ್ಟ್ ಮಾಡಿ ಒಂದು 2-3 ವರ್ಷ ಆಗ್ತಾ ಹೋಯಿತು. ಪುಸ್ತಕ ಕಳೆದ ವರ್ಷದ ಆಲ್ಮೋಸ್ಟ್ ಎಂಡಲ್ಲಿ ಮುಗ್ದಿತ್ತು. ಮತ್ತು ನಾನಾ ಕಾರಣಗಳಿಂದಾಗಿ ಅದು ತಡೆ ಬಿತ್ತು. ಆ ತಡೆ ಬಿದ್ದಾಗ ನನಗೆ ಮತ್ತೆ ಇನ್ನೊಂದಷ್ಟು ಓದಲಿಕ್ಕೆ ಒಂದು ಅವಕಾಶ ಆಯಿತು ಅಂತೇಳಿ ನಾನು ಮತ್ತೆ ಇನ್ನೊಂದಷ್ಟು ರಿಫೈನ್ ಮಾಡಿ ಅದನ್ನು ಇನ್ನೊಂದಷ್ಟು ವಿಷಯಗಳನ್ನು ಆ್ಯಡ್ ಮಾಡಿ ಪುಸ್ತಕವನ್ನು ನಿಮ್ಮೆದುರಿಗೆ ಇಟ್ಟಿದ್ದೀನಿ. ಪುಸ್ತಕ ಬರೆದ ನಂತರವೂ ನನಗೆ ಇದನ್ನು ನಾನು ಬುಕ್ಕಲ್ಲೂ ಹೇಳಿದ್ದೀನಿ. ಟೈಟಲ್ ನನಗೆ ಈ ಟೈಟಲ್ ಬೇಡ ಅಂತಲೇ ಇತ್ತು. ಯಾಕೆಂದರೆ ಫಸ್ಟ್ಗೂ ಇದೇ ಟೈಟಲ್ ಬಂದಿದೆ, ಮುಚ್ಚಿಟ್ಟ ದಲಿತ ಚರಿತ್ರೆ ಅನ್ನೋದು ನನ್ನ ಮೊದಲನೇ ಪುಸ್ತಕ. ಅದರಲ್ಲೂ ಹೀಗೆ ಅನಾಮಿಕರಾಗಿ ಒಂದು ಬಹಳ ಸ್ವಾತಂತ್ರ್ಯ ಪೂರ್ವದಲ್ಲಿ ದೊಡ್ಡ ದಲಿತ ನಾಯಕರಾಗಿದ್ದು, ಪಾಕಿಸ್ತಾನಕ್ಕೆ ಹೋಗಿ ಅಲ್ಲಿನ ಮೊದಲ ಕಾನೂನು ಸಚಿವರಾಗಿ, ಕಡೆಗೆ ಅಲ್ಲಿನ ಆ ಜಿಹಾದಿ ಮನಸ್ಥಿತಿಯನ್ನು ತಡೆಯೋಕ್ಕಾಗದೆ ಅವರು ವಾಪಸ್ ಭಾರತಕ್ಕೆ ಬಂದು ಇಲ್ಲಿ ಯಾವುದೋ ಸ್ಲಮ್ನಲ್ಲಿ ಅನಾಮಿಕರಾಗಿ ತಮ್ಮ ಕೊನೆ ಜೀವನವನ್ನು ಮುಗಿಸ್ತಾ ಜೋಗೇಂದ್ರನಾಥ್ ಮಂಡಲ್ ಅವರ ಜೀವನ ಚರಿತ್ರೆ ನನ್ನ ಮೊದಲ ಪುಸ್ತಕ. ಹಾಗಾಗಿ ಈ ಪುಸ್ತಕ ಬರೆಯುವಾಗ ನನಗೆ ಈ ಮುಚ್ಚಿಟ್ಟ ಚರಿತ್ರೆ ಇದು ಯಾವುದು ಬೇಡ ಅಂತ ಹೇಳಿ ನಾನು ಹುಡುಕಾಟದಲ್ಲಿದ್ದೆ. ಅದ್ರ ಕಡೆಗೆ ಅದು ಬಂದು ನಿಂತಿದ್ದು ಎಲ್ಲರ ಒತ್ತಾಸೆ ಮೇರೆಗೆ, ನನ್ನ ಮಿತ್ರರು ಬಳಗದ ಒತ್ತಾಸೆ ಮೇರೆಗೆ ಅದು ಬಂದು ನಿಂತಿದ್ದು ಮತ್ತೆ ಇಲ್ಲಿಗೇನೆ. ಹಾಗಾಗಿ ಈ ಟೈಟಲ್ ಬಂತು. ಇದರಲ್ಲಿ ಬಹಳಷ್ಟು ವಿಷಯಗಳು ಬರುತ್ತೆ. ಎಲ್ಲ ಇಡೀ ಪುಸ್ತಕವೇ ಮುಚ್ಚಿಟ್ಟಿದ್ದು ಅಂತ ನಾನು ಹೇಳೋದಿಲ್ಲ, ಇದನ್ನು ನಾನು ಪುಸ್ತಕದಲ್ಲೂ ಬರೆದಿದ್ದೀನಿ. ಆದರೆ ಒಂದಷ್ಟು ಬಹಳಷ್ಟು ಅಂಶಗಳು ಆ ರೀತಿಯದ್ದಿದ್ದಾವೆ. ಯಾವುದು ಕರ್ನಾಟಕವನ್ನು ಬದಲಿಸ್ತು. ಇವತ್ತು ನಾವು ಕನ್ನಡದ ಶಾಲು ಹಾಕೊಂಡು ಇಲ್ಲಿ ಕೂತಿದ್ದೀವಿ, ಪೂಜೆ ಮಾಡಿ ತಾಯಿ ಭುವನೇಶ್ವರಿಗೆ, ತಾಯಿ ಭಾರತ ಮಾತೆಗೆ ನಾವು ದೀಪಾರ್ಚನೆ ಮಾಡಿ ನಾವು ಇವತ್ತು ಕೂತಿದ್ದೀವಿ ಅಂದರೆ ಅದಕ್ಕೆ ಕಾರಣ, ಮೂಲ ಕಾರಣ ಮಹಾರಾಣಿ ಲಕ್ಷ್ಮೀ ಅಮ್ಮಣ್ಣಿ ಅವರು, ಡಾಕ್ಟರ್ ಪ್ರಧಾನ್ ತಿರುಮಲರಾವ್ ಅವರು ಅಂಥವ್ರು ಅಂತ ನನಗನ್ಸುತ್ತೆ. ಯಾಕೆಂದರೆ ಒಬ್ಬ ಮಹಾರಾಣಿ ಲಕ್ಷ್ಮೀ ಅಮ್ಮಣ್ಣಿಯವರು ಅವತ್ತು ನಿಲ್ಲದೇ ಇದ್ದಿದ್ರೆ ಈ ಒಡೆಯರ್ ವಂಶ, ಮೈಸೂರು ಒಡೆಯರ್ ವಂಶ ಅನ್ನೋದು ಏನಿದೆ ಅದು ಹೈದರಾಲಿ ಮತ್ತು ಟಿಪ್ಪು ಎದುರಿಗೆ ಖಂಡಿತ ಅದು ನಿಲ್ಲಕ್ಕೆ ಸಾಧ್ಯವೇ ಇರ್ತಿರ್ಲಿಲ್ಲ. ಹಾಗಾಗಿ ಅವರು ಬರೀ ಒಡೆಯರ್ ವಂಶವನ್ನು ಮಾತ್ರ ಪುನರುತ್ಥಾನ ಮಾಡಲಿಲ್ಲ. ಒಡೆಯರ್ ವಂಶ ಇರಲಿಲ್ಲ ಮತ್ತು ಅದು ಟಿಪ್ಪು ವಂಶ ಮುಂದುವರೆದಿದ್ರೆ ಈ ಕರ್ನಾಟಕ ಅಂತ ನಾವೇನು ಕರಿತೀವಿ ಇದರ ಚರಿತ್ರೆ ಇತಿಹಾಸ ಬೇರೆ ದಿಕ್ಕಿಗೆ ತಿರುಗಿ ಹೋಗ್ತಿತ್ತು. ಬಹುಶಃ ನಾವು ಕರ್ನಾಟಕ ಸಂಸ್ಕೃತಿ, ಕನ್ನಡ ಸಂಸ್ಕೃತಿ ಏನು ಅಂತ ಕರಿತೀವಿ, ಅದು ಯಾವುದೂ ಉಳಿತಾ ಇರಲಿಲ್ಲ. ಹಾಗಾಗಿ ನನ್ನ ಪುಸ್ತಕಕ್ಕೆ ನಾನು ಸಬ್ ಟೈಟಲ್ ಆಗಿ ಕೊಟ್ಟಿದ್ದು ಕನ್ನಡ ಅಸ್ಮಿತೆಯ ಪುನರುತ್ಥಾನದ ಇತಿಹಾಸ ಅಂತೇಳಿ. ಈ ಪುನರುತ್ಥಾನದ ಭಾಗವಾಗಿಯೇ ನಾವಿವತ್ತಿಲ್ಲಿ ಕೂತಿದ್ದೀವಿ. ಕನ್ನಡದ ಧ್ವಜ ಇದೆ, ಕನ್ನಡ ತಾಯಿ ಇದ್ದಾರೆ, ಭಾರತ ಮಾತೆ ಇದ್ದಾರೆ. ಅದಕ್ಕೆ ಮೂಲ ಕಾರಣೀಕರ್ತರು ಮಹಾರಾಣಿ ಲಕ್ಷ್ಮೀ ಅಮ್ಮಣ್ಣಿಯವರು ಅನ್ನೋದು ನನ್ನ ನಂಬಿಕೆ. ಇದು ಪುಸ್ತಕದ ಮೂಲ ಸಾರಾಂಶ.